Hello everyone, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ನನಗೆ ತುಂಬಾ ಸ್ಪೆಷಲ್ಲು. ಈ ವಿಡಿಯೋನ ತುಂಬ ಚಿಕ್ಕದಾಗಿ ಕ್ಲಿಪ್ಪಿಂಗ್ನಾಗ ತೊಗೊಂಡಿದ್ದೀನಿ ನಾನು. ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಸೊ 1K subscriber complete ಆಗಿರೋದ್ರಿಂದ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. 1K subscriber celebration ಕೂಡ ಮಾಡ್ತಾಯಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾವತ್ತೂ ನಾನು ಈ ರೀತಿ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿರೋದು. ಕುಕಿಂಗ್ ಚಾನಲಲ್ಲಿ 100K ಆದ್ರೂ ನಾನು ಸೆಲೆಬ್ರೇಟ್ ಮಾಡಿರಲಿಲ್ಲ, ಬಟ್ ಇದು ನನಗೆ ತುಂಬಾ ಇಂಪಾರ್ಟೆಂಟ್. ವಿಡಿಯೋ ಚಿಕ್ಕದಾದರೂ ಪರವಾಗಿಲ್ಲ, ಮಾಡೋಣ ಅಂತೇಳ್ಬಿಟ್ಟು ಅಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಸೆಲೆಬ್ರೇಷನ್ ಅಂತ ಅಂದರೆ, ನಾನು ಈ ಚಾನಲ್ನ ಓಪನ್ ಮಾಡಿ ತುಂಬ ದಿನಗಳಾಗೋಗಿತ್ತು. ಆ್ಯಕ್ಚುಲಿ 2019ರಲ್ಲಿ ನಾನು ಚಾನಲ್ನ ಓಪನ್ ಮಾಡಿದ್ದು. ಆದರೆ ನಾನು ಇರ್ರೆಗ್ಯುಲರ್ ಇದ್ದಿದ್ದರಿಂದ ನನಗೆ ಕಂಪ್ಲೀಟ್ ಮಾಡೋಕ್ಕಾಗಿರಲಿಲ್ಲ. ಲಾಸ್ಟು ಡಿಸೆಂಬರಿಂದ ನಾನು ರೆಗ್ಯುಲರಾಗಿ ವೀಡಿಯೋನ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ನನಗೆ ಸಬ್ಸ್ಕ್ರೈಬರ್ಸು ಬೇಗನೆ ಕವರ್ ಆಯಿತು 1K ಅಂತಲೇ ಹೇಳ್ಬೋದು. ಹಾಗಾಗಿ ತನು ಆವಾಗಲಿಂದ ತುಂಬಾ ಸ್ಟ್ರಗಲ್ ಮಾಡಿದ್ಯಾ ನೀನು, ಇದನ್ನು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ತಂದಿದ್ದರು. ನನ್ನ ಮಗನಿಗೆ ಕೇಕ್ ಕಟ್ ಮಾಡೋದು ಅಂದರೆ ತುಂಬಾ ಖುಷಿ. ಯಾವುದಾದ್ರೂ ಒಂದು ಚಿಕ್ಕ ಫಂಕ್ಷನ್ ಆದ್ರೂ ಅವ್ನಿಗೆ ಕೇಕ್ ಕಟ್ ಮಾಡೋದು ಅಂದರೆ ಖುಷಿ. ಹಾಗಾಗಿ ಅವನಿಗೂ ಖುಷಿ ಆಗುತ್ತಲ್ಲ ಅಂತೇಳ್ಬಿಟ್ಟು ಇವತ್ತು ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಈ ಖುಷಿ ಏನಿದೆಯೋ, ಈ ಸೆಲೆಬ್ರೇಷನ್ ಏನಿದೆಯೋ ಕಂಪ್ಲೀಟ್ ನಿಮ್ಮಿಂದ, ನಿಮಗೋಸ್ಕರ, ನಿಮಗಾಗಿ. Thank you so much ಎಲ್ಲರಿಗೂ ಒನ್ಸ್ ಅಗೈನ್. 1K ಆಗಿದ್ದಕ್ಕೆ ಸೆಲೆಬ್ರೇಟ್ ಮಾಡಬೇಕಾ ಅಂತ ಅಂದ್ಕೊಳ್ಬೋದು, ಬಟ್ ಅದು ಮಾಡೋದು ಎಷ್ಟು ಕಷ್ಟ ಅಂತೇಳ್ಬಿಟ್ಟು ಮಾಡಿದವ್ರಿಗೆ ಗೊತ್ತಿರುತ್ತೆ ಅದರ ಸ್ಟ್ರಗಲ್ ಯಾವ ರೀತಿ ಇರುತ್ತೆ ಅಂತ. ಇವಾಗ ಸೆಲೆಬ್ರಿಟೀಸ್ ಆದರೆ ಅದು ಒಂದು ದಿನದಲ್ಲಿ ಕಂಪ್ಲೀಟ್ ಆಗೋ ಅಂಥ ಕೆಲಸ. ಸೆಲೆಬ್ರಿಟೀಸ್ ಅಲ್ಲದೇ ಇರೋರು ಯೂಟ್ಯೂಬ್ ಮಾಡ್ತಾರಲ್ವ, ಅವರಿಗೆ ಅದೇನು ಅಂತೇಳಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ ನಾನು. ಅಟ್ the same day ನಾವು ವ್ಯಾಲೆಂಟೈನ್ಸ್ ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ 14th Valentine's day ಇದ್ದಿದ್ದು, ಇದು ನಾವು ಮಾಡ್ತಾ ಇರೋದು 15th. 14th ನಮಗೆ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. 14th evening ಸ್ವಲ್ಪ ಹಾಸನ್ ಹೋಗಿದ್ವಿ. ಹಾಸನ್ ಹೋಗಿ ಬಂದಮೇಲೆ ವ್ಯಾಲೆಂಟೈನ್ ಡೇ ಗಿಫ್ಟ್ ಕೂಡ ನನಗೆ ಸಿಕ್ತು ಈ ದಿನ. ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಈ ಸೆಲೆಬ್ರೇಷನ್ ಜೊತೆಗೆ ಬೇರೆ ಏನು ಮನೆ ಕೆಲಸ ಸೇರಿಸಬಾರ್ದು ಅಂತ ಅಂದ್ಕೊಂಡೆ ಆಮೇಲೆ. ಹಾಗಾಗಿ ನಾನು ಇದ್ರ ಜೊತೆಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಚಿಕ್ಕದಾಗೆ ಇದ್ರೂ ಪರವಾಗಿಲ್ಲ, ಈ ಸೆಲೆಬ್ರೇಷನ್ ವೀಡಿಯೋ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಈ ಸೆಲೆಬ್ರೇಷನ್ ಮಾತ್ರನೇ ಚಿಕ್ಕದಾಗಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಇವತ್ತು ಡಬಲ್ ಧಮಾಕ ನನಗೆ. ಒಂದು ಕೇಕ್ ಕಟ್ ಮಾಡಿಸಿದ್ರು 1K ಸೆಲೆಬ್ರೇಷನ್ದು, ಇನ್ನೊಂದು Valentine's Day gift first time ನನಗೆ ತಂದು ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಈ ಮೂಲಕ thank you ತನುಗೆ thanks ಹೇಳ್ತಾ ಇದ್ದೀನಿ. ಜೀನ್ಸು ಮತ್ತು ಟಾಪು ತಂದಿದ್ದಾರೆ.
ಹೇಗೆ ಕಾಣಿಸ್ತಾ ಇದೆ ಔಟ್ಫಿಟ್ ನೀವು ಇಲ್ಲಿ ನೋಡ್ಬೋದು. ಇವತ್ತೊಂಥರ ಖುಷಿಯಾಗಿರೋ ಮೂಮೆಂಟ್ಸು ನನಗೆ. Thanks to all 1K ಆಗಿರೋದಕ್ಕೆ. ಅದರ ಜೊತೆಗೆ ನನ್ನ ಹಸ್ಬೆಂಡ್ಗೂ ಕೂಡ thank you. ಹಾಗೆಯೇ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ನನಗೇನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. I am happy.